ನನಗೆ ಜೀವನದಾಗ ನನಗೆ ಯಾವುದೂ ಥರದ ಆಸೆ ಇಲ್ಲ. ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಬ್ರದರ್ ಇಲ್ಲ, ಸೋದರಿಲ್ಲ, ಯಾರೂ ಇಲ್ಲ. ನಮ್ಮ ಮನೆ ಯಾವ ಮಂಗಲ ಕಾರ್ಯ ಆಗೋದಿಲ್ಲ. ನನ್ನ ಜೀವನದ ಒಂದೇ ಒಂದು ಗುರಿ ಇದೆ, ಕೋಲಿ ಸಮಾಜ ST ಮಾಡ್ಬೇಕಂತ ನನ್ನ ಗುರಿ ಇದೆ. ಸಮಾಜ ಸಲ ಹುಟ್ಟಿದ್ದೀನಿ, ಸಮಾಜ ಸಲ ಸಾಯ್ತೀನಿ. ಇದು ಒಂದೇ ನನ್ನ ಕೊನೆ ಆಸೆ. ನನಗೆ ಯಾವುದೂ ಥರ ಆಸೆ ಇಲ್ಲ. ಮತ್ತು ನಾ ಏನು ಹಿಂದಕ್ಕೆ ಮಂತ್ರಿ ಆದರೂ ಸಹಿತ ಸಿಂಪಲ್ ಆಗಿ ಪ್ರಾಮಾಣಿಕದಿಂದ ಕೆಲಸ ಮಾಡಿದ್ದೀನಿ. ಈಗ ಘಟಾನುಘಟವು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, DK ಶಿವವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಏನು ಅನೇಕ ಘಟಾನುಘಟ ನಾಯಕರು ಕೂಡಿ ನನಗೆ ಅಂಬಿಗರ ಚೌಡ ಚೇರ್ಮನ್ ಮಾಡಿದ್ದಾರೆ. ನಾನು ಹಿಂದೆ BJP ಇದ್ದಾಗ ಸಂಪುಟದಲ್ಲಿ ಚೇರ್ಮನ್ ಕೊಟ್ಟಿದ್ದರು ಮತ್ತು MLC ಕೊಟ್ಟಿದ್ದರು. ನನ್ನ ಧರ್ಮ ಪತ್ನಿ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರು ಅವ್ರಿಗೆ Food Corporation of India, Government of India ಅವರು ಸಹಿತ ಅದಕ್ಕೆ ರಾಧಾಕೃಷ್ಣ ಎಲೆಕ್ಷನ್ ಟೈಮ್ನಲ್ಲಿ ನಾವು ರಾಜೀನಾಮೆ, BJP ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸೇರಿದೆವು. ನಾನು ಸಂಪುಟದಲ್ಲಿ ಸಚಿವ ಸ್ಥಾನಕ್ಕೂ ಕೊಟ್ಟಿದ್ದೀನಿ, ಸಂಪುಟದಲ್ಲಿ ಸಚಿವ ಚೇರ್ಮನ್ ಕೊಟ್ಟಿದ್ರು ಸಚಿವ ಸ್ಥಾನ ಮತ್ತು MLC ಕೊಟ್ಟಿದ್ರು. ನನ್ನ ಹೆಂಡತಿ Food Corporation of India, New Delhi, ನಮ್ಮ ಹೆಂಡತಿನೂ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಜಾಯ್ನ್ ಆಗಿದ್ದೆವು. ಈಗ ರಾಷ್ಟ್ರ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡೆಪ್ಟಿ CM ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ DK Shivakumar ಮತ್ತು ನಮ್ಮ ಪ್ರಿಯಾಂಕಾ ಖರ್ಗೆ ಅವರು, ಶರಣಪ್ರಕಾಶ್ ಪಾಟೀಲರು ಮತ್ತು ಅನೇಕ ಮಿನಿಸ್ಟ್ರು ಘಟಾನುಘಟ ಸೇರಿ ನನಗೆ ಈಗ ಸಂಪುಟ.